ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪಾ. ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಸೊ ನಾನು ಕೂಡ ಇಲ್ಲಿ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಶೇಷ ಏನಪ್ಪ ಅಂದರೆ, ನಮ್ಮೂರಿನಲ್ಲಿ ಕಡೆ ಕಾರ್ತಿಕ ಫಂಕ್ಷನ್ ಇಟ್ಕೊಂಡಿದ್ದೀವಿ. ಅಂದರೆ ಕಡೆ ಕಡೆ ಕಾರ್ತಿಕದ ಪೂಜೆ ಇರೋದ್ರಿಂದ ನಾವು ಪ್ರತಿ ವರ್ಷ ನಮ್ಮೂರಾಗೆ, ನಮ್ಮೂರು ತುಂಬ ಚಿಕ್ಕ ಊರು, ಅಂದರೆ ಒಂದು ನಲವತ್ತೈದರಿಂದ ಐವತ್ತು ಮನೆಗಳಿರುವಷ್ಟು ಅಷ್ಟೇ ಚಿಕ್ಕ ಊರು. ಅದ್ರಾಗೂ ಒಂದು ಮೂರು ದೇವಸ್ಥಾನಗಳಿದ್ದಾವೆ ನಮ್ಮೂರಾಗೆ. ಒಂದು ಈಶ್ವರ ದೇವಸ್ಥಾನ, ಇನ್ನೊಂದು ಎರಡು ಹೆಣ್ಣು ದೇವ್ರುಗಳಿದ್ದಾವೆ. ಸೊ ಅದಕ್ಕೋಸ್ಕರ ನಮ್ಮೂರು ದೇವಸ್ಥಾನ ಅಂದ ತಕ್ಷಣ ಎಲ್ಲರೂ ಮುಂದೆ ಬಂದು ಮಾಡುವಂಥ ದೇವ ಕಾರ್ಯ ಆಗಿರೋದ್ರಿಂದ ಸೊ ಎಲ್ಲ ಸೇರಿ ಈ ಥರ ಅರೇಂಜ್ಮೆಂಟ್ ಮಾಡಿಕೊಂಡು ಕಡೆ ಕಾರ್ತಿಕ ಫಂಕ್ಷನ್ನ ಒಂದು ಊರಿನ ಹಬ್ಬ ಆಗಿ ಮಾಡ್ತೀವಿ. ಸೊ ಇದು ನಮ್ಮ ಊರಿನ ಮಠದಮ್ಮ ದೇವಿ ದೇವಸ್ಥಾನ. ಸೊ ಇದು ಗೌರಿ ಗಣೇಶ ಹಬ್ಬದ ಟೈಮ್ನಲ್ಲಿ ಬಾಗಿನ ಕೊಟ್ಟು ಹೆಣ್ಮಕ್ಳು ಪೂಜೆ ಮಾಡುವಂಥ ದೇವಸ್ಥಾನ. ನೆಕ್ಸ್ಟ್ ಇದು ಬಂದು ಉದ್ಭವಲಿಂಗೇಶ್ವರ ಸ್ವಾಮಿ ದೇವಸ್ಥಾನ. ಸೊ ಈ ದೇವಸ್ಥಾನ ನೋಡ್ತಾ ಇರ್ಬೋದು ನೀವು, ಪೇಂಟಿಂಗ್ ಏನು ಸಖತ್ತಾಗಿ ಮಾಡಿದ್ದಾರೆ ಅಂತ. ಸೊ ಪ್ರತಿ ವರ್ಷವೂ ಕಲರ್ ಕಲರ್ಸ್ ಒಂದು ಪೇಂಟಿಂಗ್ ಮಾಡಿ ರೆಡಿ ಮಾಡ್ತಾಯಿದ್ರು. ಸೊ ಈ ವರ್ಷ ಡಿಫ್ರೆಂಟ್ ಆಗಿರಲಿ ಅಂತ ಫುಲ್ ಗೋಲ್ಡ್ ಕಲರಿಂದಲೇ ಒಂದು ಪೇಂಟಿಂಗ್ ನಡೆದಿದೆ. ಸೊ ಅದೇ ಒಂದು ಡಿಫ್ರೆನ್ಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನಿಮಗೆ ತುಂಬ ಹತ್ರದಿಂದ ನೋಡಿದ್ರೆ ಗೊತ್ತಾಗ್ತೈತೆ. ಸೊ ನಂತರ ಇಲ್ಲಿ ಮಕ್ಕಳೆಲ್ಲ ಸೇರಿಕೊಂಡು, ಮಕ್ಕಳು ಚಿಕ್ಕವರು ದೊಡ್ಡವರು ಅನ್ನೋ ಯಾವುದೇ ಭೇದ ಭಾವ ಇಲ್ಲದೇ ದೇವಸ್ಥಾನ ದೇವ್ರ ಕಾರ್ಯ ಅಂದ ತಕ್ಷಣ ಎಲ್ಲರೂ ಕ್ಲೀನಿಂಗ್ ಡಿಪಾರ್ಟ್ಮೆಂಟು ಮತ್ತು ಅರೇಂಜ್ಮೆಂಟ್ಸ್ಗಳಿಗೆ ಎಲ್ಲ ಮಕ್ಕಳಿಗೆ ಅಂತಲೇ ಈ ಥರದ್ದು ಅಂತ ನಮ್ಮ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅದೇ ರೀತಿ ಮಕ್ಕಳೆಲ್ಲ ಸೇರಿಕೊಂಡು ಒಂದು ದೇವಸ್ಥಾನ ಕ್ಲೀನಿಂಗಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಸೊ ಏನಂದರೆ ಮಕ್ಕಳು ನಾವು ಮಕ್ಕಳು ನಾವು ಮಕ್ಕಳಾಗಿರ್ಬೇಕು, ಆಡಬೇಕು ಅನ್ನೋ ಇದಿಲ್ಲ. ಎಲ್ಲರೂ ದೇವ್ರ ಕೆಲಸ ಅಂದ ತಕ್ಷಣ ಎಷ್ಟು ಜವಾಬ್ದಾರಿಯಿಂದ ಮಾಡ್ತಾಯಿದ್ದಾರೆ ಅಂತ ನೋಡ್ತಾ ಇದ್ದೀರಾ ನೀವು. ಬನ್ನಿ, ಒಳಗಡೆ ಎಲ್ಲ ಯಾವ ರೀತಿ ಕ್ಲೀನ್ ಮಾಡಿದ್ದಾರೆ ಅಂತ ಒಂದು ಸಲ ತೋರಿಸ್ತೀನಿ. ಸೊ ಇಲ್ಲಿ ಏನು ಮಾಡ್ತಾ ಇದ್ದಾರೆ, ಕಾಯಿ ಕಾಯಿ ತುರಿತಾ ಇದ್ದಾರೆ ಎಲ್ಲ, ಇನ್ನೇನು ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡ್ರೆ, ನಮ್ಮೂರಿನಲ್ಲಿ ದೀಪಾವಳಿ ಫಂಕ್ಷನ್ ಕಳೆದ ಅಂದರೆ ದೀಪಾವಳಿ ಹಬ್ಬ ಕಳೆದ ಮಾರನೇ ದಿನದಿಂದನೇ ಕಡೆ ಕಾರ್ತಿಕ ದಿನ ಕಳೆಯೋವರೆಗೂ, ಅಂದರೆ ಒಂದು ತಿಂಗಳು ಟೈಮ್ನಲ್ಲಿ ಪ್ರತಿಯೊಬ್ಬೊಬ್ಬರ ಮನೇಲೂ ಒಂದೊಂದು ದಿನ ಒಬ್ಬೊಬ್ಬರ ಮನೇಲಿ ಅಂತ ನಮ್ಮೂರಾಗೆ ಒಂದು ಕಡಲೆಕಾಳು ಉಸ್ಲಿನ ಪ್ರಸಾದವಾಗಿ ಕೊಡ್ತೀವಿ. ಸೊ ಅದೇ ರೀತಿ ಇವತ್ತು ಕೂಡ ಕಡಲೆಕಾಳು ಉಸ್ಲಿ ನಡೀತಾ ಪೂಜೆಗೆ ರೆಡಿ ಮಾಡ್ತಾ ಇದ್ದಾರೆ. ಬನ್ನಿ, ಒಳಗಡೆ ಎಲ್ಲ ಯಾವ ರೀತಿ ಕ್ಲೀನ್ ಮಾಡಿದ್ದಾರೆ ಅಂತ ತೋರಿಸ್ತೀನಿ. ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಇವತ್ತು ದೇವಸ್ಥಾನ ಅಂದರೆ ಅಷ್ಟು ಕ್ಲೀನ್ ಮಾಡಿದ್ದಾರೆ ಮಕ್ಕಳೆಲ್ಲ ಸೇರಿಕೊಂಡು. ಇದು ನಮ್ಮೂರಿನ ಅಡ್ಡೆ ದೇವರು, ಅಂದರೆ ಇದನ್ನು ಹೊತ್ಕೊಂಡು ಮನೆ ಮನೆ ಹತ್ರನೂ ಪೂಜೆ ನಡೆಯುವಂಥ ದೇವಸ್ಥಾನ ದೇವರು. ಸೊ ಇದು ಬಂದು ಉದ್ಭವಲಿಂಗೇಶ್ವರ.
ಬನ್ನಿ ಈಗ ಹೊರಗಡೆ ಹೋಗೋಣ. ಹೊರಗಡೆ ಯಾವ ರೀತಿ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಎಲ್ಲರೂ ಕ್ಲೀನ್ ಮಾಡಿ ನಂತರ ಪ್ರಸಾದ ತಗೊಳ್ಳೋಕೆ ಅಂತ ಆಚೆ ಬಂದಿದ್ವಿ. ಸೊ ಇಲ್ಲಿ ಪ್ರಸಾದ ಕೊಡ್ತಾ ಇದ್ದಾರೆ ಎಲ್ಲರೂ, ಅಂದರೆ ಕಡಲೆಕಾಳು ಉಸ್ಲಿನ ಎಲ್ರಿಗೂ ಹಂಚ್ತಾ ಇದ್ದಾರೆ. ನಾವು ಪ್ರತಿದಿನ ಮನೇಲಿ ಮಾಡಿದರೂ ಆ ಟೇಸ್ಟ್ ಬರಲ್ಲ. ಯಾವುದೇ ಕಾರಣಕ್ಕೂ ನಾವು ಮನೇಲಿ ಮಾಡಿದರೂ ಆ ಟೇಸ್ಟು ನಾವು ದೇವ್ರ ಪ್ರಸಾದ ಅಂತ ಕೊಡೋ ಟೇಸ್ಟು ಬರಲ್ಲ. ಸೊ ಅದಕ್ಕೋಸ್ಕರ ಮಕ್ಕಳು, ದೊಡ್ಡವರು, ಚಿಕ್ಕವರು ಅನ್ನೋ ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲರೂ ಬಂದು ಇಸ್ಕೊಂಡು ತಗೊಂಡೋಗ್ತಾರೆ. ಸೊ ಅದೇ ರೀತಿ ಇಲ್ಲೂ ಕೊಡ್ತಾಯಿದ್ದಾರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಕಡೆ ಕಾರ್ತಿಕ ಅಂದರೆ ಕಡೆ ಕಾರ್ತಿಕದ ಫಂಕ್ಷನ್ ಹಿಂದಿನ ದಿನದ ವಿಡಿಯೋ ಮಾಡಿದ್ದೀನಿ. ಸೊ ಕಡೆ ಕಾರ್ತಿಕದ ದಿನ ಯಾವ ರೀತಿ ನಡೀತು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ ಫ್ರೆಂಡ್ಸ್. ಈ ವಿಡಿಯೋದ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇದ್ದೀನಿ. Thank you.